Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರು ರೆಸ್ಪಾನ್ಸ್ ತುಂಬ ಅದ್ಭುತವಾಗಿತ್ತು. ಅದರ ವೀಡಿಯೋಸ್ ಕೂಡ ಎಲ್ಲ ಹೊರಗೆ ಬರ್ತಾ ಇದೆ. ಅಂದರೆ ಖುಷಿ ಆಗುತ್ತೆ ಪ್ರೀಮಿಯರ್ ಶೋಗೆ ಜನ. ಅಂದರೆ ನಾವು ಪ್ರತಿ ಸತಿ ಕೆಲಸ ಮಾಡ್ಕೊಂಡು ಬರೋದು ಇದೇ ಕಾರಣಕ್ಕೆ. ಮೋಸ್ಟ್ಲಿ ಇದು ಮೊದಲನೇ ಎರಡನೇ ಸಿನಿಮಾದಲ್ಲಿ ಆಗಲ್ಲ. ಈ ಒಂದು ವಾರ ಮುಂಚೆ ಪ್ರೀಮಿಯರ್, ಪೇಯ್ಡ್ ಪ್ರೀಮಿಯರ್ ಮಾಡಿ ಅದಕ್ಕೆ ಕಾಸು ಕೊಟ್ಟು ಜನ ಬರ್ತಾರೆ ಅನ್ನೋದು. ಪ್ರಾಬಬ್ಲಿ ಇವಾಗ ಹಿಂದಿನ ಸಿನಿಮಾಗಳಾಗಿರ್ಬೋದು ಅಥವಾ Bank of Bhagyalakshmi trailer ಅಥವಾ ನಮ್ಮ ಮಿರಾಕಲ್ ಸಾಂಗ್ ಎಲ್ಲ ಏನು ಕ್ರಿಯೇಟ್ ಮಾಡಿದೆ ಇಂಪ್ಯಾಕ್ಟು, ಅದರಿಂದ ಪ್ರಾಬಬ್ಲಿ ಟಿಕೆಟ್ಸ್ಗಳು ಬುಕ್ ಆಗ್ತಾ ಇದೆ. ನಿನ್ನೆ ಮೈಸೂರ್ದಾಗಿರ್ಬೋದು, ನಾಳೆ ದಾವಣಗೆರೆದಾಗಿರ್ಬೋದು, ಎಲ್ಲವೂ ಅದ್ಭುತವಾಗಿ ಸಿನಿಮಾಗಳು ಇದಾಗ್ತಾ ಇದೆ.
ಓಕೆ, ಇವತ್ತು ಮೀಡಿಯಾಗೆ ಸ್ಪೆಷಲ್ ಪ್ರೀಮಿಯರ್ ಶೋ ಮಾಡಿದ್ರಿ, ಹೇಗನ್ನಿಸ್ತು ಅಂದರೆ ನಿಮಗೆ ಮೀಡಿಯಾದವ್ರ ರೆಸ್ಪಾನ್ಸು ಎಲ್ಲನೂ?
ಅಂದರೆ ಫಸ್ಟ್ ಭಯ ಕಳ್ಕೊಂಬಿಡ್ಬೇಕಿತ್ತು ಸರ್. ಈ ನಿಮಗೆ ತೋರಿಸೋವರೆಗೂ ನಮಗೆ ಭಯ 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 ಇರುತ್ತೆ ಫಸ್ಟ್. ಅದಕ್ಕೆ ಫಸ್ಟ್ ಈ ಭಯ ಬೇಗ ಕಳ್ಕೊಂಬಿಡೋಣ, ಅವಾಗ ಅಟ್ಲೀಸ್ಟ್ ನಿಮ್ಮ ರೆಸ್ಪಾನ್ಸ್ಗಳು ನೋಡ್ಕೊಂಡು ನಾವು ಮುಂದಕ್ಕೆ ಇನ್ನೂ ಕಾನ್ಫಿಡೆಂಟಾಗಿ ನುಗ್ಬೋದು ಅಂತ. ಸಿನಿಮಾ ಮೇಲೆ ನಮಗೆ ತುಂಬ ನಂಬಿಕೆ ಇದೆ. ಆ್ಯಂಡ್ ಎಸ್, ಒಳ್ಳೆ ಸಿನಿಮಾ ಬಂದಾಗ ಅದು ಜನಕ್ಕೆ ರೀಚ್ ಆದಾಗ ಆ್ಯಂಡ್ ಅದು ಎಲ್ಲೋ ಒಂದು ಕಡೆ ಸಿನಿಮಾ ಮ್ಯಾಜಿಕ್ ಕ್ರಿಯೇಟ್ ಮಾಡಿದಾಗ I think no one can stop. And cinema ಮಾಡಿರೋದು ಕೂಡ ಅದಕ್ಕೇ, ಇವತ್ತಿಲ್ಲ ಅಂದರೆ ನಾಳೆ ಬರ್ಬೇಕು, ನಾಳೆ ನಾಡಿದ್ದು ಬರಲೇಬೇಕು ನಿಮ್ಮ ಮುಂದೆ. ಹಾಗಾಗಿ ಇವತ್ತೇ ತೋರಿಸ್ಬಿಟ್ಟು ನಿಮ್ಮ ರೆಸ್ಪಾನ್ಸ್ ಎಲ್ಲ ನೋಡಿ ಖುಷಿ ಆಯ್ತು. ಅಂದರೆ ಈಗೆಲ್ಲ ಒಬ್ಬೊಬ್ಬರೇ ನೋಡ್ಬೇಕೀಗ ಒಂದಿಷ್ಟು <laughs> ಏನೇನಾಗುತ್ತೆ ಅಂತ.
ದೀಕ್ಷಿತ್ ಅವರು ಪ್ರತಿ ಸಿನಿಮಾದಲ್ಲಿ ಏನೋ ಒಂದು ಡಿಫ್ರೆಂಟ್ ಕಥೆಯನ್ನು ಚೂಸ್ ಮಾಡ್ಕೊತಾರೆ. ನಿಮ್ಮ ಕಥೆಗಳ ಆಯ್ಕೆನೂ ಹಾಗೆ ಇರುತ್ತೆ, ರೆಸ್ಪಾನ್ಸ್ ಅದಕ್ಕೆ ಜನರಿಂದನೂ ಅದೇ ರೀತಿ ಇರುತ್ತೆ. ಆ ನಿಟ್ಟಿನಲ್ಲಿ ಇದು ಮತ್ತೊಂದು ಎಕ್ಸ್ಪೆರಿಮೆಂಟ್ ಅಂತ ಅನಿಸ್ತಿದೆ
ಸರ್. ಅಂದರೆ ನಾನು ಪ್ರತಿ ಸತಿ ಮಾತು ಕೊಟ್ಟ ಹಾಗೆ ಬೇರೆ ಬೇರೆ ಪಾತ್ರಗಳು ಮಾಡ್ತೀನಿ, ಬೇರೆ ಬೇರೆ ಸಿನಿಮಾ ಜೊತೆ ಬರ್ತೀನಿ ಅಂತಂದಾಗ ಅದೆಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ರೋ ಇಲ್ವೋ ಗೊತ್ತಿಲ್ಲ ಕೇಳಿಸ್ಕೊಳ್ಳೋರು, ಬಟ್ ನಾನಂತೂ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದೆ ಅದನ್ನು. ಆ್ಯಂಡ್ ಅದು ನೀವು ಸಿನಿಮಾ ಟು ಸಿನಿಮಾ ನೋಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ಇಂಥ ಒಂದು ಜಾನರ್ಗೆ ಅಥವಾ ಇಂಥ ಒಂದು ಪಾತ್ರಕ್ಕೆ ಸೀಮಿತವಾಗದೆ ಎಲ್ಲ ಆಡಿಯನ್ಸ್ನೂ ಮುಟ್ಟಬೇಕು ಅನ್ನೋದು. ಈಗ ನೀವು Bank of Bhagyalakshmi ಸಿನಿಮಾ ನೋಡಿದ್ರೆ, ನನ್ನ ನನ್ನ ಹಿಂದಿನ ಸಿನಿಮಾಗೆ ಕಂಪೇರ್ ಮಾಡಿ ಮಾತಾಡ್ತೀನಿ ನಾನೀಗ. ಬ್ಲಿಂಕ್ ಸಿನಿಮಾ ನೋಡಿದಾಗ, Bank of Bhagyalakshmi ಸಿನಿಮಾ ನೋಡಿದಾಗ, ಬ್ಲಿಂಕ್ ಸಿನಿಮಾ ಎಲ್ಲರಿಗೂ ಸಲ್ಲುವಂಥ ಸಿನಿಮಾ ಅಲ್ಲ. ಎಲ್ಲೋ ಒಂದು ಕಡೆ ಕೆಲವ್ರಿಗೆ ಅರ್ಥ ಆಗಲ್ಲ, ಕೆಲವ್ರಿಗೆ ತುಂಬ ಯೋಚನೆ ಮಾಡಬೇಕು, ಅಥವಾ ಇದು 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 ಸರಿ ಆಗಲ್ಲ ಇದು ಅಂತ ಅನಿಸ್ತಿತ್ತು. ಇನ್ನೊಂದಿಷ್ಟು ಜನರಿಗೆ ತುಂಬ ಇಷ್ಟ ಆಯಿತು, ಒಳ್ಳೆ ಸಬ್ಜೆಕ್ಟ್ ಇದು ಅಂತ. Bank of Bhagyalakshmi ಬಂದಾಗ ಒಂದು ಸಣ್ಣ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಬಂದು ಕುತ್ಕೊಂಡು ನೋಡುವಂಥ ಸಿನಿಮಾ, ಆ್ಯಂಡ್ ಎಲ್ರಿಗೂ ಸಲ್ಲುವಂಥ ಸಿನಿಮಾ, ಎಲ್ರಿಗೂ ಅರ್ಥ ಆಗುವಂಥ ಸಿನಿಮಾ, ಆ್ಯಂಡ್ ಎಲ್ಲರೂ ಒಂಥರ ಮಜಾ ಮಾಡ್ಕೊಂಡು ಹೋಗುವಂಥ ಸಿನಿಮಾ. ಸೊ ಹಾಗಾಗಿ ಎಲ್ಲ ಆಡಿಯನ್ಸ್ನು ಮುಟ್ಟಬೇಕು ಅನ್ನೋದು ನನ್ನ ಒಂದು ಇದಾಗಿತ್ತು. ಆ್ಯಂಡ್ ಅದ್ರ ಜೊತೆಗೆ Bank of Bhagyalakshmi ಸಬ್ಜೆಕ್ಟ್ ಏನಂದರೆ, ನಾನು ತುಂಬ ಫ್ಯಾಮಿಲಿಗೆ ಹತ್ರ ಸರ್, ಯಾಕಂದರೆ ನಾನು ಸೀರಿಯಲ್ ಮಾಡ್ಕೊಂಡು ಬಂದವನು. ಸೊ ಸೀರಿಯಲ್ ಮಾಡಿದ್ರಿಂದ ನಾನು ಮನೆ ಮನೆಗೆ ಹೋಗ್ತಿದ್ದೆ, ಸೊ ಫ್ಯಾಮಿಲಿ ಗೊತ್ತು ನಾನು.
ಹ್ಞೂ
ಸೊ ಅವರೆಲ್ಲರೂ ಬಂದು ನೋಡುವಂಥ ಸಿನಿಮಾ ಯಾವ್ದು ಯಾವುದಾದ್ರೂ ಒಂದು ಆಗಬೇಕು ಅನ್ನೋದಿತ್ತು, ಅದು Bank of Bhagyalakshmi. ಸೊ ಎಲ್ಲರೂ ಬಂದು ನೋಡುವಂಥ ಸಿನಿಮಾ. ಮೋಸ್ಟ್ಲಿ ನಿಮಗೆ ಅನ್ಸುತ್ತೆ, ನೀವು ಹೇಳಬೇಕಿನ್ನು.
ರೀಸೆಂಟಾಗಿ ಒಂದು ರಿಯಲ್ ರಾಬ್ರಿ ಆಗಿತ್ತು, ಅವರು ಸಿಕ್ಬಿದ್ದಿದ್ದಾರೆ.
ಹ್ಞೂ
ಈ ಸಿನಿಮಾದು ಒಂದು ಸ್ವಲ್ಪ ರೀಲ್ ರಾಬ್ರಿ ಇದು. ಸೊ ಎರಡು ಸಾಮ್ಯತೆ ಏನಾದರೂ ಇದೆ ಅನಿಸ್ತಿದೆಯಾ ನಿಮಗೆ?
ಸರ್, ಸಿನಿಮಾ ಹೇಗಾಗುತ್ತೆ ಅಂದರೆ it's a reflection of the society. So ನಾವು ಮಾಡಿರುವ ಕಥೆನೂ ಏನಂದರೆ ಒಂದಿಷ್ಟು ಕಡೆ ಇನ್ಫ್ಲುಯೆನ್ಸ್ ಆಗಿಬಿಟ್ಟೆ ಮಾಡಿರುವಂಥದ್ದು. ನಾವು ನಿಜವಾದ ಕಥೆಗಳು ಒಂದಿಷ್ಟು ನೋಡಿ ಅದನ್ನು ಪ್ರೇರತ್ ಪ್ರೇರ ಇನ್ಫ್ಲುಯೆನ್ಸ್ ಆಗಿ ಮಾಡಿರುವಂಥ cinema. So cinema is society, society is cinema. <laughs> So ಸೊಸೈಟಿಲಿ ಏನು ನಡೀತಿದೆ ಅದು ಸಿನಿಮಾಲಿ ತೋರಿಸ್ತೀವಿ, ಆ್ಯಂಡ್ ಸಿನಿಮಾಲಿ ಏನು ನಡೀತಿದೆ ಸೊಸೈಟಿಲಿ ಆಗ್ತಾ ಇರುತ್ತೆ ಕೆಲವು ಸತಿ.